ಎಲ್ಲದಕ್ಕಿಂತ ಮುಂಚೆ ಎಲ್ಲ ನಮ್ಮ ಮತದಾರ ಬಾಂಧವರಿಗೆ, ಎಲ್ಲಾ ಕಾಂಗ್ರೆಸ್ಸಿನ ಮುಖಂಡರಿಗೆ, ನಮ್ಮ ಕಾರ್ಯಕರ್ತರಿಗೆ ಎಲ್ಲರಿಗೂ ಎಲ್ಲದಕ್ಕಿಂತ ಮುಂಚೆ ಅವ್ರಿಗೆ ಅಭಿನಂದನೆ ಮಾಡ್ತೀನಿ, ಅವ್ರಿಗೆ ಧನ್ಯವಾದ ಹೇಳಕ್ ಬಯಸ್ತೇನೆ.
ಮೈನಾರಿಟಿ ಮೂರು ಜನ ಗೆದ್ದಿದ್ದಾರೆ, ಏನ್ ಬಯಸ್ತೀರಿ? ಅವ್ರು ಬಹಳ ಜನ ಹೇಳ್ತಾ ಇದ್ರು ಡಿವೈಡ್ ಆಗುತ್ತೆ ಈ ತರ ಅಂತ ಹೇಳಿ.
ನೋಡ್ರಿ, ಮೈನಾರಿಟೀಸ್ ಎಲ್ಲದಕ್ಕಿಂತ ಮುಂಚೆ ಕಾಂಗ್ರೆಸ್ ಬಿಟ್ಟು ಎಲ್ಲಿ ಹೋಗಲ್ಲ ಅಂತೇಳಿ ಇದೇ ಒಂದು ಉದಾಹರಣೆ ಅಂತೇಳಿ ನೀವು ಹೇಳಕ್ ಹೇಳಕ್ ಬಯಸ್ತೇನೆ ನಾನು. ಇದೊಂದು ಉದಾಹರಣೆ, ಕಾಂಗ್ರೆಸ್ ಬಿಟ್ಟು ಮೈನಾರಿಟಿ ಏನೂ ಮಾಡಂಗಿಲ್ಲ ಅಂತೇಳಿ. ಖಾಸ್ ಅಣ್ಣ ತಮ್ಮ ನಿಂತರು, ಅಣ್ಣ ಕಾಂಗ್ರೆಸ್ನಾಗಿದ್ದು ತಮ್ಮ ಪಕ್ಷೇತರ ನಿಂತರು, ತಮ್ಮನ್ ಓಟ್ ಕೊಡಂಗಿಲ್ಲ, ಕಾಂಗ್ರೆಸ್ಸಿಗೆ ಕೊಡ್ತಾರ ಅಂತೇಳಿ ಇವತ್ತು ಎಲ್ಲರ ಮುಂದೆ ಮಾಧ್ಯಮ ಮುಖಾಂತರ ಮುಂದೆ ಎಲ್ಲರಿಗೂ ಹೇಳಕ್ ಬಯಸ್ತೇನೆ.
ಸರ್, ತಮ್ಮ ನಿರೀಕ್ಷೆದಂತೆ ಮ- ಫಲಿತಾಂಶ ಬಂದಿದೆಯಾ ಇಲ್ಲ?
ನೋಡ್ರಿ, ನಮ್ದು ನಿರೀಕ್ಷೆ ಹನ್ನೆರಡು ಇತ್ತು. ನಮ್ ಲೆಕ್ಕದ ಪ್ರಕಾರ ಹನ್ನೆರಡಕ್ಕೆ ಹನ್ನೆರಡು ಬಂದಾಗ ಆಕೈತಿ. ಯಾಕಂದ್ರೆ ಮೂರರಿಂದ ನಾಲ್ಕು ಸೀಟ್ ಕೇವಲ ನಾಲ್ಕು ಐದು ನಾಲ್ಕು ಐದರಲ್ಲಿ ಹೋಗೈತಿ. ಹಂಗಾಗಿ ನಮ್ಗೆ ಹತ್ತರಿಂದ ಹನ್ನೆರಡು ಸೀಟ್ ಗೆಲ್ಲದ ನಾವ್ ಏನು ನಾವು ಅಂದಾಜ್ ಮಾಡಿದ್ವಿ ಅದಕ್ಕೆ ತಕ್ಕಂತ ಆಗೈತೆ ಅಂತೇಳಿ ಹೇಳಕ್ ಬಯಸ್ತೇನೆ.
ಅಭ್ಯರ್ಥಿ ಎರಡು ಪಕ್ಷೇತರಿದ್ದಾರೆ, ನಿಮ್ ಜೊತೆ ಬರ್ಬೋದಾ?
ಅದ ನಮ್ಮ ಹಿರಿಯರು ಅದ್ರದ್ದು ಏನೈತಿ ಅದ್ ಮಾಡ್ತಾ ಇದಾರ. ಅದ್ ನೂರಕ್ ನೂರು ಸಕ್ಸಸ್ ಆಕೈತಿ. ಪಟ್ಟಣ ಪಂಚಾಯತಿಯಲ್ಲಿ ಕಾಂಗ್ರೆಸ್ ಬಾವುಟ ನೂರಕ್ ನೂರು ನಾವು ಹಾರಿಸ್ತೀವಿ ಅಂತೇಳಿ ವಿಶ್ವಾಸ ಬೈತಿ.
ಯಾರಾಗ್ಬೋದು ಅಧ್ಯಕ್ಷರು?
ಅದು ಮುಂದೆ ಹೈಕಮಾಂಡಿಗೆ ಬಿಟ್ಟಿದ್ದು ವಿಚಾರ. ನಮ್ ಹಿರಿಯರು ಅದಾರ, ಅವ್ರು ಹಾಕ್ತಾರ. ಅವ್ರ ಏನ್ ಹೇಳ್ತಾರ ಅದಕ್ಕೆ ನಾವು ಬದ್ಧೀವಿ.
ಏನ್ ಹೇಳ್ತೀರಿ ನಿಮ್ ಬೆಂಬಲಿಗರ ಜೊತೆ ಮತ್ತು ಮತದಾರರ?
ನೋಡ್ರಿ, ಎಲ್ಲಾ ಬೆಂಬಲಿಗರು, ಎಲ್ಲಾ ಮತದಾರರು ಬಾಂಧವರು ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳಕ್ ಬಯಸ್ತೇನೆ.
ಮಾಡಿದ್ದಾರೆ.
ಕಾಂಗ್ರೆಸ್ ಪಕ್ಷದಿಂದ ಏಳು ಅಭ್ಯರ್ಥಿಯನ್ನು ಇವತ್ತು ಜಯ ಜಯಭೇರಿ ಬಾಲ್ಯವನ್ನು ಗೆಲ್ಲಿದ್ದಾರೆ. ಇವತ್ತು ಹೇಳಕ್ ಇಷ್ಟೇ ಇಷ್ಟ ಇಷ್ಟಪಡ್ತೀನಿ ನಾನು. ಮುಂದಿನ ದಿನಗಳಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ ರಟ್ಟಿಹಳ್ಳಿ ಕಾಂಗ್ರೆಸ್ ಚುಕ್ಕಾಣಿಯನ್ನು ಹಿಡಿಯಕ ಸಾಧ್ಯ ಇದೆ, ಆಗ್ತದೆ ಅನ್ನೋದು ಭರವಸೆ ಇದೆ.